ಡಾಕ್ಟ್ರೇ, ನನಗೆ 55 ವರ್ಷ, ನನಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಕ್ಕಾಗುತ್ತಾ, ನಾನು ಮಾಡಿಸ್ಕೊಳ್ಬೋದಾ ಅಂತ ಒಬ್ಬರು ಪೇಷಂಟ್ ಕೇಳಿದ್ರು. ಡಾಕ್ಟ್ರೇ, ನಾನು 67 ಇಯರ್ಸ್, ನನಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಕೊಂಡ್ರೆ ಸೇಫಾ, ರಿಸಲ್ಟ್ ಚೆನ್ನಾಗಿ ಬರುತ್ತಾ? ಹೀಗೆ ಈಚೆಗೆ ನಮಗೆ ಹಲವಾರು ಪೇಷಂಟ್ಸು ಕೇಳ್ತಾರೆ. ವಯಸ್ಸಾದವ್ರಿಗೆ ಕೂದಲು ಬೇಕು ಅಂತ ಅನ್ಸೋದು ಆಶ್ಚರ್ಯ ಏನಿಲ್ಲ, ಎಲ್ರಿಗೂ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ. ಈಗ ಒಂದು ವಯಸ್ಸಾದ ಮೇಲೆ ಅವರು ಬೇರೆ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ಸೊ ಹಾಗಾಗಿ ಒಂದು ಟೂರ್ ಹೋದಂಗೆ, ಲಕ್ಸುರಿ ಸ್ಟೇ ಮಾಡ್ದಂಗೆ ಈ ಥರನೂ ಬೇಕಾದಷ್ಟು ಜನ ಮಾಡಿಸ್ಕೊಳ್ತಾರೆ. ಜೊತೆಗೀಗ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಆಯುಷ್ಯು ಜಾಸ್ತಿ ಆಗಿದೆ. 80-85 ತನಕ ಬದುಕೋದು ಸಾಮಾನ್ಯ. ಸೊ ಹಾಗಿರ್ಬೇಕಾದ್ರೆ 55ನವ್ರು ಯಾಕೆ ಮಾಡಿಸ್ಕೋಬಾರ್ದು, 60ನವ್ರು ಯಾಕೆ ಮಾಡಿಸ್ಕೋಬಾರ್ದು? ಈ ವಿಷಯ ಹೇಳೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಕೂದಲು ಕಸಿ ತಜ್ಞ, ಚರ್ಮರೋಗ ತಜ್ಞ, Venkat Center for Skin ENT and Plastic Surgery, Vijayanagara, Banashankari, Bangalore. ವಯಸ್ಸಾದವ್ರಿಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದಾ? ಮಾಡ್ಬೋದು, ಇದರಲ್ಲಿ ಏನು ಡೌಟೇ ಇಲ್ಲ. ಎಲ್ಲಿ ವಯಸ್ಸಿನ ತನಕ ಮಾಡಬೇಕು? ನನ್ನ ಅನುಭವದ ಪ್ರಕಾರ 73 ವಯಸ್ಸು ತನಕ ನಾನೇ ಮಾಡಿದ್ದೀನಿ. 65-70 ವಯಸ್ಸಿನವರು ಹಾರ್ಟ್ ಸರ್ಜರಿ ಮಾಡಿಸ್ಕೊಳ್ತಾರೆ, ಬೇರೆ ಸರ್ಜರಿ ಮಾಡಿಸ್ಕೊಳ್ತಾರೆ, ನೀ ಸರ್ಜರಿ ಮಾಡಿಸ್ಕೊಳ್ತಾರೆ. ಕೂದಲು ಸರ್ಜರಿ ಯಾಕಾಗಬಾರ್ದು? ಇದು ಆಫ್ಟರ್ ಆಲ್ ಸಿಂಪಲ್, ಇದು ಲೋಕಲ್ ಅನಸ್ತೀಷ್ಯ. ಆದರೆ ಮೂರ್ನಾಲ್ಕು ವಿಷಯ ನಾವು ಜ್ಞಾಪಕ ಇಟ್ಕೋಬೇಕು. ಮೊದಲನೇದು, ಅವರ ಆರೋಗ್ಯ ಸರಿಯಾಗಿದೆಯಾ, ಅವ್ರಿಗೆ ಬೇರೆ ಹೆಲ್ತ್ ಪ್ರಾಬ್ಲಮ್ಸ್. ಎರಡನೇದು, ಅವ್ರದ್ದು ಬಾಳ್ನೆ ಸ್ಟೇಜ್ ಯಾವುದು, ಎಷ್ಟು ಕೂದಲು ಹೋಗಿದೆ, ಎಲ್ಲೆಲ್ಲಿ ಪೂರ್ತಿ ಹೊಟ್ಟೋಗಿದೆಯಾ. ಯೂಶಲಿ ಈ ವಯಸ್ಸಲ್ಲಿ ಬರೋರು ಸ್ಟೇಜ್ 5, ಸ್ಟೇಜ್ 6, ಸ್ಟೇಜ್ 7 ಬರ್ತಾರೆ. ಅಂದರೆ ಇಷ್ಟು ಪೂರ್ತಿ ಹೋಗಿರುತ್ತೆ ಅಥವಾ ಇಲ್ಲಿಂದ ಇಲ್ಲಿ ತನಕ ಪೂರ್ತಿ ಹೊಟ್ಟೋಗಿರುತ್ತೆ. ಈ ಚಾರ್ಟಲ್ಲಿ ನೀವು ನೋಡ್ಬೋದು ಸ್ಟೇಜ್ದು. ನೆಕ್ಸ್ಟ್ ಪ್ರಶ್ನೆ, ಆ ಜಾಗಕ್ಕೆ ಹಾಕುವಷ್ಟು ಕೂದಲು ಅವ್ರಿಗೆ ಇಲ್ಲಿ ಇದೆಯಾ? ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಇಲ್ಲಿ ಹೋದಂಗೆ ಕೆಲವ್ರಿಗೆ ಡೋನರ್ ಏರಿಯಾ ಕೂಡ ಥಿನ್ನಾಗುತ್ತೆ, ಒಂಚೂರು ಡೆನ್ಸಿಟಿನೂ ಕಡಿಮೆ ಆಗುತ್ತೆ, ಸರ್ಫೇಸ್ ಏರಿಯಾನೂ ಕಡಿಮೆ ಆಗುತ್ತೆ, ಆಗ ಸಿಕ್ಕೋ ಕೂದಲು ಕಡಿಮೆ ಆಗುತ್ತೆ. ಸೊ ಎಷ್ಟು ಕೂದಲು ಸಿಕ್ಕುತ್ತೆ?
ಬಿಯರ್ಡಲ್ಲಿ ತೆಗಿಬೋದಾ, ಬಾಡಿನಲ್ಲಿ ತೆಗಿಯೋಕ್ಕೆ ಕೂದಲಿದೆಯಾ, ಇಲ್ಲಿ ತಗೊಳಕ್ಕೆ ಅವ್ರಿಗೆ ಮನಸ್ಸಿದೆಯಾ? ಇದು ನೆಕ್ಸ್ಟ್ ಪ್ರಶ್ನೆ. ಕಡೆ ಪ್ರಶ್ನೆ, ಅವರ ಎಕ್ಸ್ಪೆಕ್ಟೇಷನ್ ಏನು? ಇಲ್ಲಿಂದ ಇಲ್ಲಿ ತನಕೇನೋ ಬಾಲ್ಡಿದೆ, ಅಷ್ಟು ಸರಿಯಾಗಿ ಕೂದಲಿಲ್ಲ, ಅವ್ರಿಗೇನು ಬೇಕು? ಅವರು ಮುಂದ್ಗಡೆ ಮಾತ್ರ ಹಾಕಿದ್ರೆ ಸಾಕ? ಅವರ ಆಟಿಟ್ಯೂಡ್ ಪ್ರಕಾರ, ಅವರ ರಿಕ್ವೈರ್ಮೆಂಟ್ ಪ್ರಕಾರ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊ. ಸೊ ಈ ಮೂರು ವಿಷಯಗಳನ್ನು ನೋಡೋಣ. ಮೊದಲನೇದಾಗಿ ಅವ್ರ ಹೆಲ್ತ್ ಚೆನ್ನಾಗಿರ್ಬೇಕು. ಯಾವುದೇ ಆಪ್ರೇಷನ್ ಮಾಡ್ಬೇಕಾದ್ರೆ ಹೆಲ್ತ್ ಚೆನ್ನಾಗಿರಬೇಕು. ಹಾರ್ಟು, ಡಯಾಬಿಟಿಸು, ಬ್ಲಡ್ ಪ್ರೆಷರು ಈ ಥರದ್ದೆಲ್ಲ ಚೆಕ್ ಮಾಡಬೇಕಾಗತ್ತೆ. ಬೇರೆ ಏನಾರು ಔಷಧಿಗಳು ತೊಗೋತಿದ್ದಾರಾ, ಬ್ಲಡ್ ಥಿನ್ನರ್ಸ್ ತೊಗೋತಿದ್ದಾರಾ, ಇದೆಲ್ಲ ನೋಡಬೇಕಾಗತ್ತೆ. ಇದೆಲ್ಲ ಸರಿಯಾಗಿದ್ದರೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ನಾವು ಆವಾಗ ಮೆಡಿಕಲ್ ಫಿಟ್ನೆಸ್ ತೊಗೊಳ್ಬೇಕು. ಫಿಸಿಷಿಯನ್ಗೆ ಕಳಿಸ್ತೀವಿ, ಅವ್ರು ECG check ಮಾಡ್ತಾರೆ, ಎಕೋ ಮಾಡ್ತಾರೆ, ಬೇರೆ ಎಲ್ಲ ಚೆಕ್ ಮಾಡ್ಬಿಟ್ಟು ಅವ್ರು ಹೇಳ್ತಾರೆ, ಅವ್ರು ಮಾಡ್ಬೋದು, ಮಾಡಿದ್ರೆ ರಿಸ್ಕ್ ಇದೆ, ಮಾಡಬೇಡಿ, ಹೀಗೆಲ್ಲ ಹೇಳ್ತಾರೆ. ಅಂಥ ಸಮಯದಲ್ಲಿ ನಾವು ಆ ರಿಸ್ಕನ್ನು ಅಸೆಸ್ ಮಾಡಿ ರಿಸ್ಕ್ ಅಕ್ಸೆಪ್ಟಬಲ್ ಅಂತಿದ್ರೆ ಮಾತ್ರ ಮಾಡಬೇಕು, ಇಲ್ಲದೇ ಇದ್ದರೆ ಮಾಡಬಾರ್ದು. ಇನ್ನೊಂದು ವಿಷಯ ಏನು ಅಂತಂದರೆ, ಒಂದು ವಯಸ್ಸಾದ ಮೇಲೆ ಆಪ್ರೇಷನ್ ಮಾಡ್ಬೇಕಾದ್ರೆ ನಾವು ಕಂಪಲ್ಸರಿಯಾಗಿ ಅನಸ್ಥೆಟಿಸ್ಟ್ ಕರೆಸಿ ಅವರ ಸಮ್ಮುಖದಲ್ಲೇ, ಅವರ ಪ್ರೆಸೆನ್ಸಲ್ಲೇ ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದು. ಸೊ ಹೆಲ್ತು, ಫಿಟ್ನೆಸ್ಸು ಮುಖ್ಯ. ಡ್ರಗ್ಸ್ ಏನೇನು ತೊಗೊಳ್ತಿದ್ದಾರೆ ಅನ್ನೋದು ಮುಖ್ಯ. ಈಗ ಕೆಲವರು ಆಸ್ಪಿರಿನ್ ತೊಗೊಳ್ತಾರೆ, ಪ್ಲೇಟ್ಲೆಟ್ ಡ್ರಗ್ಸ್ ತೊಗೊಳ್ತಾರೆ, ಅದೆಲ್ಲ ಬಹಳ ಮುಖ್ಯ ಆಗುತ್ತೆ. ಇದನ್ನು ಡೀಟೇಲ್ ಆಗಿ ಹಿಸ್ಟ್ರಿ ತೊಗೊಂಡು ಡಿಸೈಡ್ ಮಾಡೋದು. ನೆಕ್ಸ್ಟ್ ವಿಷಯ, ಡೋನರ್ ಎಷ್ಟಿದೆ ಅಂತ. ನಾನು ಹಿಂದೆ ಹೇಳ್ದಂಗೆ ಡೋನರಲ್ಲೇ ಕೂದಲಿಲ್ದರೆ ಇಲ್ಲಿಗೆ ಸಿಕ್ಕತ್ತೆ. ಈಗ ಈ ಪೇಷಂಟ್ ನೋಡಿ, ಹಿಂದ್ಗಡೆ ಜಾಸ್ತಿ ಡೋನರ್ ಇಲ್ವೇ ಇಲ್ಲ. ಸೊ ಅವ್ರಿಗೆ ನಾವು ಹಾಕ್ಬೇಕಾದ್ರೆ ಎಷ್ಟು ಹಾಕ್ಬೋದು? ಬರೀ ಮುಂದ್ಗಡೆ ಮಾತ್ರ ಹಾಕ್ಬೋದು, ಅಷ್ಟು ಅವ್ರಿಗೆ ಸಾಕಾಗಬೇಕು. That is the next issue. ಈ ವಯಸ್ಸಲ್ಲಿ ಸ್ಕಿನ್ ಲ್ಯಾಕ್ಸ್ ಆಗಿರುತ್ತೆ, FUT ಬೇಕಾದ್ರೂ ಮಾಡ್ಬೋದು, FUE ಬೇಕಾದ್ರೂ ಮಾಡ್ಬೋದು. ಈ ವಯಸ್ಸಲ್ಲಿ ಬಂದವ್ರಿಗೆ ಜಾಸ್ತಿ ಬಾಲ್ಡ್ನೆಸ್ ಇದ್ದರೆ ಅವರು ನನಗೇನು ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಅವ್ರು ಅರ್ಥ ಮಾಡಬೇಕು. ಇಷ್ಟು ಕೂದಲಿದೆ, ಇದರಲ್ಲಿ ಇಷ್ಟು ಸಾಧ್ಯ ಅಂತ ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಡಾಕ್ಟ್ರುಗಳು ಅವ್ರಿಗೆ ಅರ್ಥವಾಗೋ ರೀತಿಯಲ್ಲಿ, ನೋಡಿ ಸರ್ ನಿಮ್ಗೆ ಇಷ್ಟು ಮಾತ್ರ ಸಾಧ್ಯ, ಇಲ್ಲಿ ಹಾಕೋಕ್ಕಾಗಲ್ಲ, ಅದನ್ನು ನಾವು ಸ್ಪಷ್ಟವಾಗಿ ಹೇಳಬೇಕು. ಅದನ್ನು ಅರ್ಥ ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಸಂತೋಷವಾಗೋ ರೀತಿಯಲ್ಲಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದು. ಈಗ ಇಲ್ಲಿ ನೋಡಿ, ಈ ಫೋಟೋ ಮುಂದ್ಗಡೆ ಮಾತ್ರ ಮಾಡಿದ್ದೀವಿ, ಆದರೆ ಅವರು ತುಂಬ ಹ್ಯಾಪಿಯಾಗಿದ್ದಾರೆ. ಇದು ಎರಡನೇ ವಿಷಯ. ಇನ್ನು ಕಡೆಯದಾಗಿ ಮೂರನೇದಾಗಿ ಅವ್ರಿಗೆ ಡ್ರಗ್ಸ್ ಜಾಸ್ತಿ ರೋಲ್ ಇರಲ್ಲ. ಯೂಶಲಿ ಎಲ್ಲ ಕಡೆ ಹೊರಟೋಗಿದ್ದರೆ ಮೆಡಿಸಿನ್ಸಲ್ಲಿ ಅಷ್ಟೊಂದು ರೋಲ್ ಇರೋದಿಲ್ಲ ಅವ್ರಿಗೆ. ಹಾಗಾಗಿ ಮೆಡಿಸಿನ್ಸ್ ಬೆನಿಫಿಟ್ಟು ಅವ್ರಿಗೆ ಕಡಿಮೆ. ಕೆಲವರು ಹೇಳ್ತಾರೆ ನಮಗೆ ಬಿಯರ್ಡು ಬಾಡಿ ಅವೆಲ್ಲ ಬೇಡ, ಇಲ್ಲಿಂದ ಎಷ್ಟು ಸಿಕ್ಕುತ್ತೋ ಅಷ್ಟು ಮಾತ್ರ ಮಾಡಿ ಅಂತ ಹೇಳ್ತಾರೆ. ಅದು ಒಂದು ಮುಖ್ಯವಾದ ವಿಷಯ ಆಗುತ್ತೆ. ಸೊ ಇದಿಷ್ಟೆಲ್ಲ ನಾವು ನೋಡಿಕೊಂಡು ನಾವು ಅವ್ರಿಗೆ ಎಷ್ಟು ಹಾಕ್ಬೋದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನು ಎಲ್ರಿಗೂ ಒಂದೇ ರೀತಿ ಅಂತ ಹೇಳೋಕ್ಕಾಗಲ್ಲ. ಸಮ್ಮರಿ ಹೇಳಬೇಕು ಅಂದರೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಕ್ಕೆ ಸಾಧ್ಯನಾ? ಮಾಡೋಕ್ಕೆ ಸಾಧ್ಯ. ಮಾಡಿಸ್ಕೋಬೋದಾ? ಹೌದು. ಏನು ರಿಕ್ವೈರ್ಮೆಂಟು? ಒಂದು, ಅವ್ರು ಹೆಲ್ತಿ ಆಗಿರಬೇಕು, ಮೆಡಿಕಲ್ ಚೆಕಪ್ ಆಗಬೇಕು, ಫಿಸಿಷಿಯನ್ ಕ್ಲಿಯರೆನ್ಸ್ ಬೇಕು, ಬ್ಲಡ್ ಪ್ರೆಷರ್, ಡಯಾಬಿಟಿಸ್ ಅವೆಲ್ಲ ರೂಲ್ ಔಟ್ ಮಾಡಬೇಕು, ಡೋನರ್ ಅಸೆಸ್ಮೆಂಟ್ ಎಷ್ಟು ಸಿಕ್ಕುತ್ತೆ ಅಂತ ಅಸೆಸ್ ಮಾಡಿ ಎಷ್ಟು ಜಾಗ ಕವರ್ ಆಗುತ್ತೆ ಅಂತ ಕರೆಕ್ಟಾಗಿ ಅವ್ರಿಗೆ ತಿಳಿಸ್ಬೇಕು. ಬಿಯರ್ಡ್ ಬಾಡಿ ತೊಗೊಳಕ್ಕೆ ಸಾಧ್ಯ ಅವ್ರು ಒಪ್ಕೊಂಡ್ರೆ, ಇಷ್ಟೆಲ್ಲ ಮಾಡಿ ಅವರಿಗೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಆಪರೇಷನ್ ಮಾಡ್ಬೋದು. ಅದರದ್ದೇನೂ ಪ್ರಾಬ್ಲಮ್ ಇಲ್ಲ. ನಾನು ಹಿಂದೆ ಹೇಳ್ದಂಗೆ ನಾನು ಓಲ್ಡೆಸ್ಟ್ ಪರ್ಸನ್ ನಾನು ಆಪ್ರೇಟ್ ಮಾಡಿರೋದು 73 ಇಯರ್ಸ್. ಜಾಸ್ತಿ ಮಾಡಲಿಲ್ಲ, ಒಂದು 900,000 ಗ್ರಾಫ್ಟ್ಸ್ ಅಷ್ಟೇ ಹಾಕಿದ್ದು. ಬಟ್ ಮಾಡಲಿಕ್ಕೆ ಸಾಧ್ಯ. ಮಾಡಿದಾಗ ಅವರು ಚೆನ್ನಾಗಿ ಬಂದಾಗ ಅವರು ಸಂತೋಷವಾಗುತ್ತೆ. ಈ ಫೋಟೋನಲ್ಲಿ ಅದನ್ನು ನೀವು ನೋಡ್ಬೋದು. ಈ ವಿಡಿಯೋ ತಮಗೆ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ಕಾಲ ಬದಲಾವಣೆ ಆಗ್ತಾ ಇದೆ, ವಯಸ್ಸಾದವ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ತಕ್ಕಂಗೆ ಈಗ ಅವ್ರಿಗೆ ಅನುಕೂಲಗಳು ಇರುತ್ತೆ, ಅದಕ್ಕೆ ತಕ್ಕಂಗೆ ಅವ್ರಿಗೆ ನಮಗೆ ಟೆಕ್ನಿಕ್ಸು ಇದೆ. ಸೊ ಮಾಡಿಸ್ಕೋಬೋದು, ಮಾಡಿಸ್ಕೊಳ್ಳಿ. ಇನ್ನೂ ವಿಷಯ ಬೇಕು ಅಂತಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, venkatcenter.com visit ಮಾಡಿ, ಈ ವಿಡಿಯೋ ಬಾಕಿಯವ್ರ ಜೊತೆ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದ.